ಗಾಂಧಿಯ ನಡಿಗೆ ಮತ್ತು ಅಂಬೇಡ್ಕರ್ನ ಚಿಂತನೆ ಎರಡು ಜೊತೆಯಲ್ಲಿ ದೇವನೂರು ಪರಪಕ್ಕ ಅವರು ಕೊಟ್ಟು ಲೋಹ್ಯವಾದವು ಇದೆ, ಇದರಲ್ಲಿ ಮಾರ್ಕ್ಸ್ವಾದವೂ ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅವ್ರ ಕೊನೆ ಮಾತು ನಾನು ಹೇಳೋದಾದ್ರೆ, ಈ ದೇಶದಲ್ಲಿ ಹೆಣ್ಮಕ್ಳು ಏನಾದ್ರು ಅವರು ತಲೆಗೆ ಹೂ ಮುಟ್ಕೊಳ್ಳೋ ಬದಲು ಮೊದಲು ಅಂಬೇಡ್ಕರ್ ಫೋಟೋ ಹೂ ಮುಟ್ಟು ಆಮೇಲೆ ಮುಟ್ಕೋಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಹಿಂದೂ ಕೋಡ್ ಬಿಲ್ಗೆ ರಾಜೀನಾಮೆನೆ ಕೊಡ್ಬೇಕಾಗತ್ತೆ. ಈ ರೀತಿ ಅಪೂರ್ವವಾದಂತ ಕತೆ ಕಾದಂಬರಿ ಅವ್ರದ್ದು ಇದ್ದೇ ಇದೆ. ಕತೆಗಳು ಒಂದು ದೇವನೂರ್ ಇರ್ಬೋದು ಅಥವಾ ಕುಸುಂಬಾಲೆ ಇರ್ಬೋದು, ಎದೆಗೆ ಬಿದ್ದ ಅಕ್ಷರ, ಸಣ್ಣ ಸಣ್ಣ ಎದೆಗೆ ಬಿದ್ದ ಅಕ್ಷರ ದೊಡ್ಡ ಒಂದು ಸಾಂಸ್ಕೃತಿಕ ಸಂಕಥನ. ಬಟ್ ಈ ಸಂದರ್ಶನ ಕೂಡ ಹಲವಾರು ಧೀಮಂತರು ಇದು ಮಾಡಿದ್ದಾರೆ. ರಾಜೇಂದ್ರ ಚೆನ್ನಿತ್ತಪ್ಪ ಇರ್ಬೋದು, ಹೇಮಂತ್ ತರೀಕೆರೆ, ತುಕಾರಾಮ್ದು ಇದೆ. ಮಾತಾಡಿದ್ರು ಕೂಡ ನಮ್ಮ ಕಾಲಕ್ಕೆ ಇದು ರಾಜಕೀಯವಾಗಿ ಒಂದು ಅದ್ಭುತವಾದ ಗ್ರಂಥ ಆಗಿದೆ. ಇದನ್ನು ಹೆಚ್ಚು ಯುವಕರಿಗೆ ಮತ್ತು ಯುವತಿಯರಿಗೆ ನಾವು ತಲುಪಿಸಬೇಕಾಗಿದೆ ಅಂತ ತಿಳ್ಕೊಂಡಿದ್ದೇನೆ. ದೇವನೂರವರಿಗೆ ಈ ತರ ಒಂದು ಸಂದರ್ಶನ ಅವರೇ ಎಲ್ಲೆಲ್ಲ ಬಿಟ್ಟರು ಕೂಡ ಅಭಿರುಚಿ ಗಣೇಶ್ ಒಂದು ಕಡೆ ನಮಗೆ ಕನ್ನಡ ನಾಡಿಗೆ ಕಟ್ಟಿಕೊಟ್ಟಿದ್ದಾರಲ್ಲ, ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ. ಈ ಕುಸುಮಬಾಲೆ ಅಂತ ಇವರು ಪ್ರಸ್ತಾಪ ಮಾಡಿದ್ರಲ್ಲ, ಅರ್ಥ ಆಗಲ್ಲ ಅಂತ, ಅದನ್ನ ಪಾಟೀಲರು ತುಂಬಾ ಏನೇನೋ ಮಾತಾಡಿದ್ರು. ಆಗ ಚಳ್ಳಕೆರೆಯಲ್ಲಿ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಅವ್ರ ಜೊತೆಗೊಬ್ಬರು ಬಿಸಿನೀರು ಬಸಣ್ಣ ಅಂತಿದ್ರು. ಅವ್ರು ಕಬ್ಬಣ ವ್ಯಾಪಾರ ಮಾಡೋರು. ಆದ್ರೆ ಅವರು ಬಹಳ ಓದ್ಕೊಂಡಿದ್ರು. ಅವ್ರಿಗೆ ರನ್ನನ ಗದಾಯುದ್ಧ ಬಾಯಿಲಿತ್ತು, ಕುಮಾರವ್ಯಾಸ, ಪಂಪ ಎಲ್ಲ. ಅವರು ಮಹಾದೇವ ಅವ್ರು ನೋಡ್ಬೇಕಲ್ಲ ಅಂತಿದ್ರು. ಬಂದು ನೋಡಿರ್ಬೇಕು ಯಾವಾಗಲೂ ಒಂದ್ಸಾರಿ, ಅದು ನನಗೆ ನೆನಪಿರೋ ಹೇಳಿದ್ರು ಅವರು. ಆಗ ನಾನು ಅರ್ಥ ಆಗಲ್ಲ ಅಂತಾರಲ್ಲ ಸಾರ್ ಅಂದೆ ನಾನು. ನಮ್ಮ ಬಸವಲಿಂಗಯ್ಯನವರು ಹೇಳಿದ್ರಲ್ಲ, ಅದಕ್ಕೆ ಅರ್ಥ ಆಗಲ್ಲ ಸರ್ ಅಂತ ಎಲ್ಲರೂ ಹೇಳ್ತಾರಲ್ಲ ಸರ್, ಸುಮ್ಮನೆ ಅಂದೆ ನಾನು. ಅದು ನನ್ನ ಭಾಷೆ, ಅದು ನನಗೆ ಅರ್ಥ ಆಗಿತ್ತು ಬಿಡಿ, ಬೇರೆ ವಿಚಾರ. ಅದಕ್ಕೆ ಅವರಂದ್ರು ಬಿಸ್ನೆಸ್ ಅಲ್ಲ ಕಣಯ್ಯ, ಪಂಪ ಅರ್ಥ ಆಗ್ತಾನೆ, ಓದ್ ಅರ್ಥ ಮಾಡ್ಕೋಬೇಕು, ಅದು ಸುಲಭ, ಅದು ಸುಲಭ. ಅದು ನಾನು ಚೀಪು ಬುಟ್ಟೋದ ಧೂಳು ಆಡುತ್ತಿತ್ತು, ಧೂಳು ಆಡ್ತಾ ಇದೆ, ಧೂಳು ಆಡ್ತಾ ಇದೆ, ಜಾಸ್ತಿ ಆಗ್ಬಿಟ್ಟಿದೆ ಧೂಳು. ಅದು ಎಷ್ಟು ಚೆನ್ನಾಗಿ ವ್ಯಾಖ್ಯಾನ ಮಾಡ್ತಾ ಇದ್ರು ಅದನ್ನ. ಮತ್ತೆ ನೋಡಿದ್ರೆ ಚಳ್ಳಕೆರೆ ಭಾಷೆ ಬೇರೆ, ಇಲ್ಲಿ ನಂಜನಗೂಡು ಭಾಷೆ ಬೇರೆ. ಅದಕ್ಕೆ ಅವ್ರು ಆ ಉತ್ತರ ಹೇಳಿದ್ರು. ಅದಕ್ಕೆ ನಾನು ಒಂದು ಸಮಜಾಯಿಷಿ ಕೊಟ್ಟೆ. ಇನ್ನೊಂದು ಗಂಭೀರವಾದ ವಿಚಾರ, ಇದು ಫಾರ್ಮಲ್ ಆದ ಫಂಕ್ಷನ್ ಅಲ್ಲದೆ ಇದ್ರೆ ಒಂದು ಬರುತ್ತೆ, ಆ ಸಂದರ್ಶನದಲ್ಲಿ ಒಂದು ಬರುತ್ತೆ, ಒಂದು ಮಾತು ಬರುತ್ತೆ, ಒಂದು ಸಣ್ಣ ಬೆದರಿಕೆಯ ವಿಚಾರ ಬರುತ್ತೆ ಅಲ್ಲಿ, ಬೆದರಿಕೆಯ ವಿಚಾರ ಬರುತ್ತೆ, ಚಾಕು ಚೂರಿ ವಿಚಾರ ಬರುತ್ತೆ ಅಲ್ಲಿ. ಅದು ನೀವು ಓದ್ರೆ ಗೊತ್ತಾಗುತ್ತೆ. ಅಲ್ಲಿಯೂ ಕೂಡ ಈ ಜಾತಿ ಸಂಬಂಧದಲ್ಲಿ ಬೆಳಗೆರೆ ಕೃಷ್ಣಶಾಸ್ತ್ರಿ ಓಡಾಡ್ತಾ ಇದ್ದಾಗ ಅವ್ರನ್ನ ಮುಗಿಸ್ಬೇಕು ಅನ್ನೋ ಒಂದು ಬಂದ್ಬಿಟ್ಟಿತ್ತು. ಅವ್ರು ಚೂರಿ ಹಾಕ್ಬೇಕು ಅನ್ನೋದು, ಅವ್ರನ್ನ ಮುಗಿಸ್ಬೇಕು ಅನ್ನೋದು ಬಂದಿತ್ತು. ಆಗ ಅವರು ಆಡಿದ ಮಾತು, ಸಾಯನಂದ್ರೆ ನನಗೆ ಪುರುಸೊತ್ತಿಲ್ಲ, ಸಾಯನ ಅವ್ರಿಗಾಗ 70, ಸಾಯನ ಅಂದ್ರೆ ನನಗೆ ಪುರುಸೊತ್ತಿಲ್ಲ, ಪುರುಸೊತ್ತು ಮಾಡ್ಕೊಂಡು ಕುಂತ್ರೆ ಸಾವೇ ಬರೋದಲ್ಲ.
ಅಂತಂದ್ಬಿಟ್ಟು ಆಮೇಲೆ ಅದ್ ಯಾರು ದಯವಿಟ್ಟು ನನ್ನ ಮುಗಿಸೋದಿದ್ರು ಹೋಗಿ ಹೇಳ್ಬಿಡಿ. ನನಗೆ ಇಡೀ ರಾತ್ರಿ ಇವ್ರು ಓದೋದ್ ಬೇಕಾದ್ರೆ ಈ ಸಂಗತಿಗಳು, ಅದಕ್ಕೆ ನಾನು ಅವರಿಬ್ಬರು ಕೂತ್ಕೊಂಡು ಜಗಲಿ ಮೇಲೆ ಮಾತಾಡ್ದಂಗಿತ್ತು ಇಡೀ ಪುಸ್ತಕ ಅಂತ ನಾನು ಅನಿಸಿದ್ದು. ಅದಕ್ಕೆ ನೀವು ಹೇಳಿದ್ರಿ, ಅದು ಗೊತ್ತು. ಅದು ಅರವಿಂದ ರೇಷ್ಮೆ ಕೊಟ್ಟಿರೋ ಉತ್ತರ. ಆಮೇಲೆ ಒಂದು ಪ್ರವಾದಿ ಅಂತಲೂ ಒಂದು ಪದ ಬಳಸಿದ್ದಾರೆ. ಅದಕ್ಕೆ ನಾನು 100 ಉದಾಹರಣೆಯನ್ನ ಕೊಡಬಲ್ಲೆ ಕೃಷ್ಣಶಾಸ್ತ್ರಿಗಳ ವಿಚಾರದಲ್ಲಿ. ಅದು ಅಂತಹ ಜೀವಿಗಳು ಅಪರೂಪ. ಏನೋ ಅಕಸ್ಮಾತ್ ನಾನು ಅವರ ಗುಡಿಸಲಲ್ಲಿ ಅನೇಕ ದಿನ ಮಲಗದ್ರಿಂದ ಒಂಚೂರು ಬುದ್ಧಿ ಬಂದಿದೆ ಅಂತ ಅನ್ಕೊಂಡಿದ್ದೀನಿ.
ಇದು ದೇವನೂರು ಹೇಳಿದ್ಕೆ ಅದು ಓದೇ ಬಿಡ್ತೀನಿ ಪೂರ್ತಿ, 4 ಸಾಲಿದೆ ಈ ಒಂದು ಯಾರು ಇರ್ಲಿ. ಅದು ನಿಮ್ಮ ಜಾತಿ ಬಗ್ಗೆ ಕೀಳರಿಮೆ ಇತ್ತ ಇದೆಯಾ ಅನ್ನೋದು ಪ್ರಶ್ನೆ. ಆಗ ಅಂದ್ರೆ ಈಗ ಉತ್ತರ ಕೊಟ್ಟದ ಕೊನೆಯದು ಹಾಗೆ ಹೇಳ್ತಾರೆ ಇವರು, ಇತ್ತು, ಈಗ ಮೇಲಿರಿಮೆ ಇದೆ. ನನ್ನ ಜಾತಿ ಯಾರನ್ನೂ ಕೊಂದಿಲ್ಲ, ಅವಮಾನಿಸಿಲ್ಲ, ಸುಲಿದಿಲ್ಲ, ತಿಂದಿಲ್ಲ. ಈಗ ಈ ವರ್ತಮಾನ ಕೇಳ್ತಾ ಇದ್ದಾರೆ ಅದೇ ಪ್ರಶ್ನೆ, ನಿಮ್ಮ ಜಾತಿ ಬಗ್ಗೆ ಕೀಳೆರಿಮೆ ಇತ್ತು, ತಿಳಿವು ಬಂದಂತೆ ಕೀಳೆರಿಮೆ ಹೋಯ್ತು, ಕೆಲ ಕಾಲ ಮೇಲಿರಿಮೆಯೂ ಇತ್ತು, ಆಮೇಲೆ ಅದೂ ಹೋಯ್ತು. ಯಾಕೆಂದರೆ ನಾನು ಹುಟ್ಟಿದ ಅಸ್ಪೃಶ್ಯ ಸಮುದಾಯವು ಯಾರನ್ನು ಕೀಳಾಗಿ ನೋಡಿಲ್ಲ, ತನ್ನಂತೆ ಇತರರು ಮನುಷ್ಯರು ಎಂದೇ ಭಾವಿಸಿದೆ. ಇದು ಎಲ್ಲಕ್ಕಿಂತ ದೊಡ್ಡದಲ್ಲವೇ? ಸಮಾಜ ಅನ್ನೋದು ದೊಡ್ಡದಕ್ಕಲ್ಲ ಅನ್ನೋದು ಇಲ್ಲಿ ಹೇಳೋದು.
ಸಿ ಬಸವಲಿಂಗನವರಿಗೆ ಧನ್ಯವಾದಗಳು. ಈ 40 ಸಂದರ್ಶನಗಳ ಪೈಕಿ ಮೈಸೂರಿನಲ್ಲೇ ಇರುವಂತಹ OL Nagabhushana ಸ್ವಾಮಿಯವರು, ಮತ್ತು ತುಕಾರಾಮ್ ಅವರು, ಚಂದ್ರಶೇಖರ್ ಐಜೂರವರು, ಪಿ ಓಂಕಾರ್ ಅವರು ಈ ಸಂದರ್ಶನಗಳ ಭಾಗವಾಗಿ ಅವರ ಸಂದರ್ಶನದ ನಿಮಗೆ ಸಂಕಲಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಅವ್ರಿಗೆ ಪ್ರತಿಗಳನ್ನ ದೇವನೂರು ಮಹಾದೇವರು ಕೊಡಬೇಕು ಅಂತ ಹೇಳ್ತೀನಿ. ಮೊದಲು ತುಕಾರಾಮ್ ಅವ್ರಿಗೆ,
ಬ್ರದರ್, ಸ್ವಲ್ಪ ವಿಡಿಯೋ ಮಾಡ್ತೀರಾ? ಹಿಂಗೆ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಮಾಡೋಣ, ವಿಡಿಯೋ ಮಾಡಿ. ನಾನು ಹೆಂಗೆ ಬರಲಿ? ಹಾಂ, ಹಂಗೆ ವಿಡಿಯೋ ಮಾಡ್ತೀರಿ.
ಹಿರಿಯರಾದ OL Nagabhushana ಸ್ವಾಮಿ ಅವ್ರಿಗೆ, ಚಂದ್ರಶೇಖರ್ ಐಜೂರ್ ಅವರಿಗೆ, ಬನ್ನಿ ಬನ್ನಿ, ದಾರಿ ಬಿಡಿ, ದಾರಿ ಬಿಡಿ. ಪಿ ಓಂಕಾರ್ ಅವ್ರಿಗೆ,
ಚಿಕ್ಕಮಗಳೂರು ಗಣೇಶ್.
ಆಮೇಲೆ ನನಗೆ
ಸ್ನೇಹಿತರೆ, ಇಲ್ಲಿ ಈ ದೇವನೂರು ಮಹಾದೇವ ಜೊತೆ ಮಾತುಕತೆ ಆಯ್ದ ಸಂದರ್ಶನಗಳ ಸಂಕಲನ ಆಗೋದಕ್ಕೆ ಮೂಲ ಕಾರಣ ಬನವಾಸಿ ಬಳಗದಿಂದ ರೂಪಾ ಹಾಸನ್ ಅವರು, ರಾಮು ಕಾಕ ಅವರು ಮತ್ತು ಹಲವಾರು ಜನ ಇದನ್ನ ಕೆಲವು ಟ್ರಾನ್ಸ್ಲೇಟು ಮಾಡಿಕೊಟ್ಟಿದ್ದಾರೆ ಇಂಗ್ಲಿಷಿಂದ ಕನ್ನಡಕ್ಕೆ, ಮತ್ತು ತಮ್ಮಲ್ಲಿರುವ ಪ್ರತಿಗಳನ್ನ ದೊರಕಿಸಿಕೊಟ್ಟು ಬಹಳ ಉಪಕಾರ ಮಾಡಿದ್ದಾರೆ. ಕೆಲವರು ನಾವು ಅವರ ಈಗ ಸುಮಾರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಂದಾಗ ತರಂಗದಲ್ಲೋ ಇದರಲ್ಲೋ ಯಾವುದ್ರಲ್ಲೋ ಒಂದರಲ್ಲಿ ಡಾಕ್ಟರ್ ಮಂಜುಳಾದೇವಿ ಅನ್ನೋರು ಸಂದರ್ಶನ ಮಾಡಿದರು, ಅದನ್ನು ಬಳಸ್ಕೊಂಡಿದ್ದೀವಿ.
ಫೋಟೋ ಚೆನ್ನಾಗಿ ತೆಗೆದ್ರೆ
ಆದರೆ ಅವರ ವಿಳಾಸ ಮತ್ತು ದೂರವಾಣಿ ಸಂಖ್ಯೆಯೂ ಕೂಡ ತಿಳಿದಿಲ್ಲ, ಪ್ರಯತ್ನ ಪಟ್ವಿ. ಹಾಗೆ ವಿರೂಪಾಕ್ಷ ಅನ್ನೋರ್ದು ಹೆಸರು, ಸುಮಾರು ಜನದ ಹೆಸರು ಅಲ್ಲಿ ನಾವು ಕಾಂಟ್ಯಾಕ್ಟ್ ಮಾಡೋಕ್ಕಾಗಲಿಲ್ಲ, ಅದಕ್ಕಾಗಿ ಕ್ಷಮೆ ಕೋರ್ತೀನಿ. ಜೊತೆಗೆ ಅವರೆಲ್ಲರೂ ಪರವಾಗಿ ನಾನು ಇವತ್ತು ಈ ಪುಸ್ತಕಗಳನ್ನ ಅವರಿಗೆ ತಲುಪಿಸೋತೀನಿ ಅಂತ ವಾಗ್ದಾನ ಮಾಡ್ತೀನಿ. ಸ್ನೇಹಿತರೆ, ನೀವೆಲ್ಲ ಬಂದು ಈ ಸಂದರ್ಶನಗಳ ಸಂಕಲನಗಳನ್ನ ಬಿಡುಗಡೆ ಆಗು ಮಾಡೋದಕ್ಕೆ ಸಹಕರಿಸಿದಿರಿ. ನಿಮಗೆಲ್ಲರಿಗೂ ಧನ್ಯವಾದಗಳು. ಬಹಳ ನಮ್ಮನ್ನ ಅಭಿರುಚಿ ಪ್ರಕಾಶನ ಮತ್ತು ಅಭಿರುಚಿ ಕನ್ನಡ ಪುಸ್ತಕ ಮಳಿಗೆ, ಅಭಿರುಚಿ ಸಂಸ್ಥೆಯನ್ನ ಮುಂದುವರಿಯೋದಕ್ಕೆ ಸಹಕಾರ ನೀಡಿದಂತ ಬಹಳಷ್ಟು ಜನ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಕೃಷ್ಣಮೂರ್ತಿ ಹೆನೂರವರು, ದೇವನೂರವರು ಮತ್ತು ಬೋರ್ಲಿಂಗನವ್ರ ಮಿಸ್ಸಸ್ಸು ಮತ್ತು ಪದ್ಮಾ ಶ್ರೀರಾಮ್ ಅವರು, ಅವರ ಪತಿ ಶ್ರೀರಾಮ್ ಅವರು, ಸುಮಾರು ಜನ ನಮಗೆ ಸಹಕಾರ ಕೊಟ್ಟು ಇಲ್ಲಿವರೆಗೂ ತಂದಿದ್ರಿ. ಇದು 415ನೇ ಪ್ರಕಟಣೆ ನಮ್ಮದು. ಇಂಥ ಸಂದರ್ಭದಲ್ಲಿ ಈ ದುರಿತ ಕಾಲ, ಎಲೆಕ್ಷನ್ ಅನ್ನೋ ದುರಿತ ಕಾಲದಲ್ಲಿ ಈ ಪುಸ್ತಕ ಬಿಡುಗಡೆ ಆಗ್ತಿದೆ. ನೀವೆಲ್ಲರೂ ಬಂದಿದ್ದು ನಮ್ಗೆ ಸಂತೋಷ ಆಗ್ತಿದೆ. ಏನಾದ್ರು ಪ್ರಶ್ನೆಗಳೇನಾದ್ರು ಕೇಳಬಹುದಾ? ಒಂದೆರಡು ಪ್ರಶ್ನೆ, ಎರಡು ಮೂರು ಪ್ರಶ್ನೆಗಳಿಗೆ. ಸರಿ.
ಒಂದೇ ಒಂದು ಪ್ರಶ್ನೆ ಇದೆ.
ಇವರು OL Nagabhushana ಸ್ವಾಮಿ ಅವರು ಒಂದ್ ಇಂಟರ್ವ್ಯೂ ಮಾಡಿದಾರಲ್ಲ, ಅದ್ರಲ್ಲಿ ಒಂದೇ ಒಂದ್ ಹೇಳ್ತಾರಲ್ಲ, ಅದಕ್ಕೆ ಅವ್ರು ಉತ್ತರ ಹೇಳ್ಬೇಕು. ಅದೇನಂತಂದ್ರೆ ನಿಮ್ಗೆ ಏನಿಷ್ಟ, ತುಂಬಾ ಇಷ್ಟವಾದದ್ದು ಏನು ಅಂತ ಕಡೆನಲ್ಲಿ ಕೇಳ್ತಾರೆ ಅವ್ರು ಸಂದರ್ಶನದಲ್ಲಿ. ಅವಾಗ ಹೆಣ್ಣನ್ನು ಧ್ಯಾನಿಸಿ ಧ್ಯಾನದಂತೆ ನೋಡುವುದು ಅಂತ ಹೇಳಿದ್ದಾರೆ. ಅದೇನು ಅಂತ ಹೇಳಿ.
ಉತ್ತರನೂ ಕೊಟ್ಟಿದ್ದಾರೆ,
ಹೇಳಿ ಹೇಳಿ.
ಕೊಟ್ಟಿದ್ದಾರೆ. ನನ್ನ ಮಡದಿಗೆ ಹೇಳ್ಬೇಡಿ ಅಂತಾನು ಕೇಳಿದ್ದಾರೆ.
ಅದೇ ಅದನ್ನು ಇದೆ ಹೆಂಡತಿಗೆ, ಅದಕ್ಕೆ ಈಗ ಹೇಳಿಸ್ತಾ ಇದ್ದೀನಿ ಎಲ್ಲರೂ.
ಹಲೋ,
ಅದು ಮನೇಲಿರೋರ್ನಲ್ಲ,
ಆ?
ಅದು ಮನೇಲಿರೋರ್ನಲ್ಲ.
ಇದು
ಹೆಣ್ಣು ಅಂದ್ರೆ ಮನೆಲ್ಲಾರು ಇರ್ಬೋದು, ಹೊರಗಡೆನಾರು ಇರ್ಬೋದು.
ಅಲ್ಲ, ಒಂದ್ ನಿಮಿಷ. ನನಗೆ ಡಾಕ್ಟರ್ ಜಿ ಮಂಜುನಾಥನ್ ಅಂತ, ನಾನು PUC ಓದ್ತಾ ಇದ್ದೆ. PUC fail ಆಗ್ಬಿಟ್ಟು ಅಡಲ್ಟ್ ಎಜುಕೇಶನ್ಗೆ ಪುಸ್ತಕ ಬರೆಯಕ್ಕೆ ಹೋಗಿದೆ. ನಮ್ಮ ಧ್ಯಾನಗಳನ್ನ ದೇವರ ವಿಗ್ರಹ ನೋಡ್ಕೊಂಡು ಧ್ಯಾನ ಮಾಡ್ತೀವಲ್ಲ, ಯಾವುದು ನಮ್ಮನ್ನ ಸುಲಭವಾಗಿ ಎಳ್ಕೊಳ್ಳೋದು ಸೆಳ್ಕೊಳ್ಳುತ್ತೋ ಅದನ್ನ ವಸ್ತು ಕೊಡುತ್ತೆ. ಅದನ್ನ ನೋಡ್ತಾ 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 ಅದು ವಿದರವೇ. ಹೆಣ್ಣು ಧ್ಯಾನದ ಅವಸ್ಥೆ ಆದರೆ ಬೇಗ ಎಳ್ಕೊಳ್ಳುತ್ತೆ, ಆದ್ರೆ ಎಣ್ಣೆ ಹೊರಟೋಗ್ಬಿಡುತ್ತೆ ಅಥವಾ ಹೆಣ್ಣು ನಮ್ಮೊಳಗೆ. ಇದು ಧ್ಯಾನ.
ಅಂದ್ರೆ ಹೆಣ್ಣೆ ಆಗ್ಬೇಕಾಗಿಲ್ಲ, ಯಾವುದೇ ಒಂದು ವಸ್ತು ನೋಡುವಾಗ್ಲೂ ಅದು ಕರೆ ಆಗುತ್ತೆ ಎಲ್ಲರಿಗೂ ಕೂಡ.
ಹೌದು, ಯಾವುದು ಮ್ಯಾಗ್ನೆಟಿಕ್ ಪವರ್ ಇದೆಯೋ ಅದು
ಅದು ಈಗ ಸರಿ ಆಯ್ತು.
ನನಗಲ್ಲ, ನಾನು ಒಂದು ಸಿಗರೇಟ್ ಎಲ್ಲ
ನಿಮಗೆ ಅಂತೆ,
ನಿಮಗೆ
ಓಪನ್ ಅಪ್ ಆಯ್ತು
ನಮ್ಗೆ ಹುಟ್ಟನೋ ಹಿಂಗೆ ಸುಮಾರು ಇವೆ.
ಪಾಪ ನಮ್ಮ ಇವರು ಕೇಳ್ತಾ ಇದಾರೆ, ಕೇಳಿ ಒಂದು.
ಏನಿಲ್ಲ, ವಿಮರ್ಶಕರೊಬ್ರು ನಿಮ್ಮನ್ನ ಕುವೆಂಪು ಅವರು ಉತ್ತರಾಧಿಕಾರಿ ಅಂತ ಪದೇ ಪದೇ ಹೇಳ್ತಾರೆ, ನಿಮ್ದೇನು ಅಭಿಪ್ರಾಯ ಅಂತ?
ಅದು ಅವರವರ. ಈಗ ಇಲ್ಲೊಂದು ಇಂಟರ್ವ್ಯೂನಲ್ಲಿದೆ, ನಾಗಭೂಷಣ ಸ್ವಾಮಿ ಅಲ್ಲ ಕೇಳಿದ್ದು, ರವಿಕುಮಾರ್. ಓಕೆ, ನಿಮ್ಗೆ ಯಾವುದು ವಿಮರ್ಶೆಯಲ್ಲಿ ನೀವು ಪುಸ್ತಕದ ಬಗ್ಗೆ ಬಂದಿದ್ದೀರ, ಪುಸ್ತಕದ ಬಾಲೆ ಬಗ್ಗೆ ನಿಮ್ಗೆ ಯಾವುದು ಇಷ್ಟ ಅಂತ ಕೇಳ್ತಾರೆ. ಯಾರೋ ಒಬ್ರು ಹೇಳ್ತಾರೆ, ಏನಂತ ಕಟ್ತೀರಿ ನೀವು? ನನಗೆ ಕುವೆಂಪು ಪ್ರಶಸ್ತಿ ಬಂದಾಗ ಕುವೆಂಪು ಫೋಟೋ ನಾನು ನೋಡ್ತಿರ್ಲಿಲ್ಲ, ನನ್ನ ಫೋಟೋ ಅಂತ ನೋಡ್ತಾ ಇದ್ದೆ. ನಟರಾಜ್ ಉಡಿಯಾರ್ ಗೊತ್ತಲ್ಲ, ಭಾಳ ಮಿಸ್ಚೀವಿಯಸ್. ಏನ್ ಮಾದೆ ಕುವೆಂಪು ಫೋಟೋ ನಿಮ್ಮ ಕಡೆ ನೋಡ್ತೀನಿ, ಮೊದಲನೇ ಪ್ರಶ್ನೆ ನನಗೆ.
ಅದಕ್ಕೆ ನಾನಂದೆ, ಇದು ಬಹಳ ಕ್ಷೇಮ, ಪಬ್ಲಿಕ್ ಆಗ ಸರ್, ಇದು ತುಂಬಾ ಕ್ಷೇಮ ಇದು. ಅವ್ರು ನೋಡಿದ್ರೆ ನೋಡ್ತಾ ಇದ್ರು, ನಾವು ಬೀಡಿ ಸಿಗರೇಟ್ ಸೇದಕ್ಕಾಗಲ್ಲ, ಆ ಕಡೆ ಈ ಕಡೆ ನೋಡಕ್ಕಾಗಲ್ಲ, ಗಂಭೀರವಾಗಿರ್ಬೇಕು. ಉತ್ತರ ಇಲ್ಲದಿರ್ಬೋದು, ಪರೋಕ್ಷವಾಗಿ ಉತ್ತರ ಇಲ್ಲಿದೆ.
ಅಲ್ಲ, ಅವರ ಹೇಗೆ ಆಲೋಚನೆ ಮಾಡ್ತಾ ಇದ್ರು, ಸಾಮಾಜಿಕ ಕಳಕಳಿ ಹೇಗಿತ್ತು, ಅದ್ರ ಮುಂದುವರಿಕೆ ನೀವು ಅಂತ.
ಅವ್ರ ಅಲ್ಲ, ಒಂದು ನಿಮಿಷ, ನಿಮ್ಗೆ ಅನಿಸ್ತಾ ಇದೆಯಾ? ಅವರು ಪ್ರಶ್ನೆ ಕೇಳಿದವ್ರು ಬೇರೆ ಅವರಲ್ಲ, ನೀವೇನಾ? Thanks.
ಈಗ ವಂದನಾರ್ಪಣೆ ವ್ಯವಸ್ಥಾಪಕರಾದ ಸತ್ಯನಾರಾಯಣ ಅವರಿಂದ.
ಬಹಳ ಕಿರು ಸಮಯದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನ ಮಾಡ್ಬೇಕಿದ್ರೆ ಬಹಳ ಕಷ್ಟದ ಕೆಲಸ. ಯಾಕಂದ್ರೆ ನಡೀತಾ ಇರೋ ಮಳಿಗೆಯಲ್ಲಿ ನಾವು ಸ್ಥಳಾವಕಾಶ ಮಾಡಿಕೊಡೋದು ಬಹಳ ಕಷ್ಟದ ಕೆಲಸ. ಅಷ್ಟರಲ್ಲಿ ಸಹ ಗಣೇಶರ ಮೇಲೆ ಒಂದು ಅಭಿಮಾನ ಮತ್ತೆ ದೇವನೂರು ಮಹಾದೇವರ ಮೇಲೆ ಇರುವಂತಹ ಅಭಿಮಾನದಿಂದಾಗಿ ಹಾಗೂ ನಮ್ಮ ಪುಸ್ತಕ ಪ್ರೀತಿಯ ಮೊದಲಿಂದಲೂ ಇದೆ. ನವಕರ್ನಾಟಕ ಸಂಸ್ಥೆ ಇವತ್ತು 60 ವರ್ಷದಿಂದಲೂ ಮಾಡ್ಕೊಂಡು ಬಂದ ಕೆಲಸವನ್ನೇ ಅದಾಗಿರುವ ಕಾರಣ ಅದಕ್ಕೆಲ್ಲ ಒಪ್ಕೊಂಡು ಈ ಒಂದು ವೇದಿಕೆಯಲ್ಲಿ ಸಣ್ಣ ಪುಟ್ಟ ಜಾಗದಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಸರಿ. ಹಾಗಾಗಿ ಇದೊಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಕಾರ್ಯಕ್ರಮಕ್ಕೆ ಬಂದಿರುವಂತಹ ಅತಿಥಿಗಳಾದ ಕೃಷ್ಣಮೂರ್ತಿ ಹನೂರ್ ಅವರಿಗೆ ಸಂಸ್ಥೆಯ ವತಿಯಿಂದ ಅನಂತಾನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಹಿರಿಯರಾದಂತಹ ಮೇಜರ್ ಜನರಲ್ ಸುಧೀರ್ ಒಂಬತ್ಕೆರೆ ಅವರಿಗೂ ಸಹ ಸಂಸ್ಥೆಯ ವತಿಯಿಂದ ಹಾಗೂ ಅಭಿರುಚಿ ಪ್ರಕಾಶನ ಸಂಸ್ಥೆಯ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಿವೃತ್ತ ಪ್ರಾಧ್ಯಾಪಕರಾದಂತಹ ಜೆ ಸರಸ್ವತಿ ಅವರಿಗೂ ಕೂಡ ನವಕರ್ನಾಟಕ ಹಾಗೂ ಅಭಿರುಚಿ ಪ್ರಕಾಶನ ವತಿಯಿಂದ ಅನಂತಾನಂತ ಧನ್ಯವಾದಗಳು.